ಬೆಂಗಳೂರು ಹೊರವಲಯದ ಎಲೆಕ್ಟ್ರಾನಿಕ್ ಸಿಟಿ ಸಮೀಪವಿರುವ ಐಎಸ್‌ಬಿಆರ್ ಕಾಲೇಜು ವತಿಯಿಂದ ನಿನ್ನೆ ವಿಕಸಿತ ಭಾರತಕ್ಕೆ ಉದ್ಯಮಿಗಳ ಕೊಡುಗೆ ಕುರಿತು ವಿಚಾರ ಸಂಕಿರಣ ಆಯೋಜಿಸಲಾಗಿತ್ತು. ದೇಶದ ವಿವಿಧ ಭಾಗಗಳ ಉದ್ಯಮಿಗಳು ಹಾಗೂ ಶಿಕ್ಷಣ ತಜ್ಞರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
Are experiencing talent shortage across, but I think institutions like this that pick this up their own theory as well as practically together, I think the
ಬಳಿಕ ಸುದ್ದಿಗಾರರೊಂದಿಗೆ ಫಿಲಿಪ್ಸ್ ಸಂಸ್ಥೆಯ ಲೀಡ್ ಸುವರ್ಣ ನಿಧಿ ರಾವ್, Bharat ದೇಶ ವರ್ಷದಿಂದ ವರ್ಷಕ್ಕೆ ಆರ್ಥಿಕ ಪ್ರಗತಿಯನ್ನು ಸಾಧಿಸುತ್ತಿದೆ. ಇದರಲ್ಲಿ ಶೈಕ್ಷಣಿಕ ರಂಗದ ಪಾತ್ರವೂ ತುಂಬಾ ಮುಖ್ಯವಾಗಿದೆ.
that's a good thing for India.
ಇಂದಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಪಠ್ಯಕ್ರಮಗಳ ಜೊತೆಗೆ ಪ್ರಾಯೋಗಿಕ ತರಗತಿಗಳು ಹೆಚ್ಚು ಪ್ರಾಮುಖ್ಯತೆ ಪಡೆಯಲಿದೆ.
Fabulous. I heard that there are students coming from every part of India.
ಈ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳು ದೇಶದ ಉದ್ಯಮ ಕ್ಷೇತ್ರಕ್ಕೆ ಉತ್ತಮ ಯುವ ಸಮುದಾಯವನ್ನು ಕೊಡುಗೆ ನೀಡುವ ಮೂಲಕ ಆರ್ಥಿಕ ಪ್ರಗತಿಯನ್ನು ಕಾಣಬಹುದಾಗಿದೆ ಎಂದರು.
Talk about our diversity. I heard that there are a lot of gender diversity is amazing. But beyond that, the focus on students, their well-being, the kind of infrastructure, the kind of support that they get. It's a journey of 2 years, and the dedication that I saw was absolutely amazing. So I'm absolutely thrilled.
India is on a journey towards growth. The whole world is looking upon India, and India is in limelight, and every other partner is looking at what India is going to do.
ISBR ಮುಖ್ಯಸ್ಥರಾದ ಮನೀಶ್ ಕೊಠಾರಿಯಾ, ವಿಕಸಿತ ಭಾರತ ಕಾರ್ಯಕ್ರಮದ ಮೂಲಕ ಇಡೀ ವಿಶ್ವ ಭಾರತದ ಕಡೆ ತಿರುಗಿ ನೋಡುವಂತೆ ಆಗಿದೆ. ವಿಕಸಿತ ಭಾರತ ಪ್ರಧಾನಮಂತ್ರಿ narendra modi ಅವರ ಕನಸಾಗಿದ್ದು, ಆದಷ್ಟು ಬೇಗ ಅದು ನನಸಾಗಲಿದೆ.
And for India to reach the Vikasit Bharat, the most important people are the youth of this country.
ಇದನ್ನು ಸಾಕಾರಗೊಳಿಸಲು ದೇಶದ ಎಲ್ಲರೂ ಸಹಕಾರ ನೀಡಬೇಕು ಎಂದರು.
Today's program has seen the youth of the country coming together. We have 360 students who have joined up on this program. We also had their parents coming, we had corporates coming from various industries coming and blessing these students. Now, these students are going to play a very important role in Vikasit Bharat. These students are going to be the future of tomorrow. ISBR has put in a very unique program, a program which has been devised with the industries coming together.
ಇನ್ನು ಬೇರೆ ಬೇರೆ ಇಂಥವೆಲ್ಲ ಸಿಗ್ತಾ ಇದೆ.
ಶಿಕ್ಷಣ ತಜ್ಞರಾದ ಆನಂದರಾಮ್, ಪ್ರಪಂಚ ಬದಲಾವಣೆ ಬಯಸುತ್ತಿದೆ.
ಅದರಿಂದ ಏನಾಗಿದೆ, ನಾವು ಕ್ಲಾಸ್ ರೂಮ್ಗಳಲ್ಲಿ ಮುಂಚೆ ಏನಿತ್ತು ಸಿಲೆಬಸ್ ಅಂತ ಆಗಿದ್ದದನ್ನು ಇವಾಗ ತೊಗೊಂಡು ಡೆಲಿವರ್ ಮಾಡೋದು
ಶಾಲಾ ಕೊಠಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನೀಡುವ ಪರಿಪಾಠ ಈಗ ಬದಲಾಗುತ್ತಿದೆ. ಕೃತಕ ಬುದ್ಧಿಮತ್ತೆ ಹಾಗೂ ಇನ್ನಿತರ ತಂತ್ರಜ್ಞಾನದ ಮೂಲಕ ಶೈಕ್ಷಣಿಕ ರಂಗದಲ್ಲೂ ಬದಲಾವಣೆ ತರಬೇಕಾಗಿದೆ ಎಂದರು.
ನಮ್ಮ ಸಿಲೆಬಸ್ ಆಗಲಿ, ಟೀಚಿಂಗ್ ಮೆಥಡ್ ಆಗಲಿ, ಏನೇ ಆಗಲಿ, ಅದಕ್ಕೆ ಸರಿಯಾಗಿ ಈಗಿನ ಜನರೇಷನ್ನು ಕೂಡ ಭಾಳ ಬದಲಾಗಿದೆ. ನಾವು ಹಳೇ ಪದ್ಧತಿನಲ್ಲಿ ಕ್ಲಾಸ್ ರೂಮ್ಗೆ ಹೋಗಿ ಟೀಚ್ ಮಾಡಿದ್ರೆ ಅವ್ರಿಗೆ ಖಂಡಿತ ಅದು ಇಂಟ್ರೆಸ್ಟಿಂಗ್ ಆಗಿರಲ್ಲ. ಅದಕ್ಕಾಗಿ ಎಲ್ಲ ಕಡೆಯಲ್ಲೂ ಒಂದು ರೀತಿಯ ಬದಲಾವಣೆ ಕಾಣ್ತಾ ಇದೆ.